ವೀಕ್ಷಕರೇ, ಇದೇ ವರ್ಷ ಫೆಬ್ರವರಿ ಹದಿನಾರರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದ ಡಾಕ್ಟರ್ ಧನ್ಯತಾ ಮತ್ತು ನಟ daali dhananjaya ಇದೀಗ ತಮ್ಮ ಫ್ಯಾನ್ಸ್ಗಳಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಅಷ್ಟಕ್ಕೂ ವೀಕ್ಷಕರೇ, ಮದುವೆಯಾದ ಮೂರೇ ತಿಂಗಳಲ್ಲಿ ನಟ daali dhananjaya ಮತ್ತು ಡಾಕ್ಟರ್ ಧನ್ಯತಾ ಅವರು ಫ್ಯಾನ್ಸ್ಗೆ ಕೊಟ್ಟಿರುವ ಆ ಒಂದು ಗುಡ್ ನ್ಯೂಸ್ ಏನು ಅನ್ನುವ ಮಾಹಿತಿಯನ್ನ ಇಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಡಾಕ್ಟರ್ ಧನ್ಯತಾ ಮತ್ತು daali dhananjaya ಅವರ ಜೋಡಿ ಸೂಪರ್ ಅಂತೀರಾ, ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮದುವೆಗೂ ಮುನ್ನ ನಟ daali ಅವರ ಪತ್ನಿ ಡಾಕ್ಟರ್ ಧನ್ಯತಾ ಅವರು ಚಿತ್ರದುರ್ಗದಲ್ಲಿ ತಮ್ಮದೇ ಆದ ಗೈನಕಾಲಜಿ ಕ್ಲಿನಿಕ್ ಅನ್ನು ಹೊಂದಿದ್ದರು. ಇದರಲ್ಲಿ ಸಾಕಷ್ಟು ಮಹಿಳೆಯರಿಗೆ ಹೆರಿಗೆಯನ್ನ ಮಾಡಿಸಿದ್ದ ಡಾಕ್ಟರ್ ಧನ್ಯತಾ ಅವರು ಇದೀಗ daali dhananjaya ಅವರನ್ನು ಮದುವೆಯಾದ ಬೆನ್ನಲ್ಲೇ ತಮ್ಮ ಜೀವನದ ಮತ್ತೊಂದು ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಈ ಒಂದು ಕ್ಲಿನಿಕ್ ಅನ್ನ ರಿನೋವೇಷನ್ ಮಾಡಿ ವರ್ಷಕ್ಕೆ ಒಂದು ಸಾವಿರದಿಂದ ಎರಡು ಸಾವಿರ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹೆರಿಗೆಯನ್ನ ಮಾಡಿಸುವ ಭರವಸೆಯನ್ನ ಕೂಡ ಧನ್ಯತಾ ಅವರು ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.